ನಮಸ್ಕಾರ ಎಲ್ರಿಗೂ. ಮನ್ಯಾಗ ಕ್ಯಾಬೇಜಿಂದ ಗೋಬಿ ಹೆಂಗೆ ಮಾಡೋದಂತ ನೋಡೋಣ್ರಿ. ನಾನು ಕ್ಯಾಬೇಜನ್ನ ಕಟ್ ಮಾಡ್ಕೊಂಡಿಲ್ಲ, ಅದನ್ನು ಕೊಬ್ಬರಿ ಮನೆಯಿಂದನೇ ಸಣ್ಣಗೆ ತುರ್ಕೊಂಡೀನಿ. ಯಾಕಂದ್ರೆ ಅಷ್ಟೊತ್ತನ ಹೆಚ್ಚು ಕಡಿಮೆ ಸಣ್ಣ ದಪ್ಪ ಆಗುತ್ತದು ಕಟ್ ಮಾಡ್ಕೊಂಡ್ರೆ. ಅದಕ್ಕೆ ನಾನು ಏನು ಮಾಡೀನಿ, ಕೊಬ್ಬರಿ ಮನೆಯಿಂದನೇ ತುರ್ಕೊಂಡ್ಬಿಟ್ಟೀನಿ. ಆ ಜಾಮೂನ್ ಬಟ್ಟಲ್ಲೇ ಒಂದು ಬಟ್ಲ ಅಕ್ಕಿ ಹಿಟ್ಟಿಗೆ ಎರಡು ಬಟ್ಲ ಗೋಧಿ ಹಿಟ್ಟು ಹಾಕಬೇಕು. ಅಂದ್ರೆ ಮೆಜರ್ಮೆಂಟು ಗೊತ್ತಾಗಲಿ ಅಂತ ಹೇಳತ್ತಿದ್ದು. ಒಂದು ಬಟ್ಲು ಅಕ್ಕಿ ಹಿಟ್ಟಿಗೆ ಒಟ್ಟು ಎರಡು ಬಟ್ಲು ಗೋಧಿ ಹಿಟ್ಟು ಹಾಕೋಬೇಕು. ಎರಡು ಬಟ್ಲು ಅಕ್ಕಿ ಹಿಟ್ಟಿಗೆ ನಾಲ್ಕು ಬಟ್ಲ ಗೋಧಿ ಹಿಟ್ಟು ಹಾಕೋಬೇಕು. ಆ ಥರ ಮೆಜರ್ಮೆಂಟು. ಮತ್ತು ಈಗ ನಾನು ಅದಕ್ಕೆ ಉಪ್ಪು ಖಾರ, ಅದಕ್ಕೆ ನೀರು ಹಾಕದೇನೆ ಉಪ್ಪು ಖಾರ ಅಷ್ಟೇ. ಏನು ಕ್ಯಾಬೇಜು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಉಪ್ಪು, ಮಸಾಲೆ ಖಾರನೇ ಹಾಕತ್ತೀನಿ ನಾನು ಕಲರ್ಗೋಸ್ಕರ ಅಂಥೇಳಿ. ಅದನ್ನು ಚೆಂದಾಗೆ ಉಪ್ಪು ಅದು ಎಲ್ಲ ಕಡೆ ಹಿಡಿಯುವಂಗೆ ಮಾಡಿ ಅದನ್ನು ಕಾಲಿಸ್ಬೇಕು. ಸೇಮು ಅಂಗಡೀಲಿ ಹೆಂಗಾಗಿರ್ತಾವೆ ಅದೇ ಥರನೇ ಗೋಬಿ ರೆಡಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಬೇಕು, ಯಾಕಂದ್ರೆ ಅಕ್ಕಿ ಹಿಟ್ಟು ಇರುತ್ತಲ್ಲ, ಅದು ಸ್ವಲ್ಪ ಜಾಸ್ತಿ ನೀರು ಹಾಕಿದ್ಗಳೇನ ಫುಲ್ ಮೆತ್ತಗಾದಂಗೆ ಆಗುತ್ತೆ. ಫುಲ್ ಮೆತ್ತಗೇನು ಆಗಬಾರ್ದು, ಈಗ ಚಪಾತಿ ಹಿಟ್ಟಿನ ಅದಕ್ಕೂ ಆಗಬಾರ್ದು, ಒಂದು ಸ್ವಲ್ಪ ಗಟ್ಟಿನೇ ಇರಬೇಕದು. ಇಲ್ಲಾಂದ್ರೆ ಗೋಬಿ ಏನಾಗ್ತಾವೆ ಅಂದ್ರೆ ಮೆತ್ತಗಾದಂಗೆ ಆಗ್ತಾವೆ. ಹಂಗಾಗಿ ಸ್ವಲ್ಪ ಗಟ್ಟಿಯಾಗನೇ ನಾದಿ ಇಟ್ಕೋಬೇಕು ಅದನ್ನು. ಮತ್ತು ನಾದಿನೂ ಜಾಸ್ತಿ ಹೊತ್ತು ನೆನೆಯಕ್ಕೆ ಬಿಡಬಾರ್ದು, ಒಂದು ಎರಡು ಮೂರು ನಿಮಿಷ ಅಷ್ಟೇ ಉಪ್ಪೆಲ್ಲ ಕಡೆ ಹೀರ್ಕೊಳ್ಳುತ್ತನ ಅಷ್ಟೇ ಅದನ್ನು ನಾದಿಟ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ರಿ ಹೆಲ್ದಿ ಮನ್ಯಾಗ ಗೋಬಿ ಮಾಡಿಕೊಂಡು ತಿನ್ಬೋದು. ಸೇಮ್ ಅಂಗಡ್ಯಾಗ ಹೆಂಗಿರುತ್ತೆ ಅದೇ ಥರನೇ ಇರುತ್ತೆ, ಮತ್ತು ಟೇಸ್ಟು ಸೇಮ್ ಇರುತ್ತೆ. ಮಾಡೋದು ಏನು ಲೇಟ್ ಅಂತ ಏನು ಅನ್ಸಂಗಿಲ್ಲ, ಒಂದು ಹತ್ತು ನಿಮಿಷನಾಗೆಲ್ಲ ರೆಡಿ ಮಾಡ್ಕೋಬೋದು. ನಾನು ಗೋಬಿ ವಿತ್ ಸಾಸು ಎರಡು ಮನ್ಯಾಗ ಮಾಡಿಕೊಂಡು ತೋರ್ಸಾತೀನಿ ನಿಮಗೆ. ಈ ಹಿಟ್ಟಷ್ಟು ಅಂದ್ರೆ ಉಪ್ಪು ಎಲ್ಲ ಕಡೆ ಕ್ಯಾಬೇಜಿಗೂ ಹತ್ತಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿದ ಮೇಲೆ ಒಂದು ಎರಡು ನಿಮಿಷ ನಾದಿಂದ ಇಟ್ಬಿಡ್ಬೇಕು ಅಷ್ಟೆ, ಅದನ್ನು ಬಿಟ್ಟರೆ ಏನಿಲ್ಲ. ಯಾಕಂದ್ರೆ ಜಾಸ್ತಿ ಹೊತ್ತು ನಾವು ಹಿಟ್ಟು ನೆನೆಯಾಕೆ ಇಟ್ವಿ ಅಂದ್ರೆ ಗೋಧಿ ಹಿಟ್ಟು ಏನಾಗ್ಬಿಡುತ್ತೆ, ಫುಲ್ ಮೆತ್ತಗಾಯಿತು ಅಂದ್ರೆ ಅವಾಗ ಗೋಬಿಗಳು ಏನಾಗ್ತಾವೆ, ಫುಲ್ ಮೆತ್ತಗಾಗ್ತಾವೆ, ಕ್ರಿಸ್ಪಿ ಅಂತ ಬರಲ್ಲ. ಸಾಸ್ನ್ಯಾಗ ಹಾಕಿದ್ವಿ ಅಂದ್ರೆ ಅವಾಗ ಇನ್ನೂ ಮತ್ತಿಷ್ಟು ಮೆತ್ತಗಾದಂಗೆ ಆಗ್ತಾವೆ. ಅದಕ್ಕೆ ಒಂದೆರಡು ನಿಮಿಷ ಆಮೇಲೆ ನಾ ಟೊಮೆಟೊ ಸಾಸ್ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ನಾಲ್ಕು ಟೊಮೆಟೊ ತೊಗೊಂಡೀನಿ. ನಾನೇನು ಈಗ ನಾದ್ಕೊಂಡೀನಿ ಆ ಹಿಟ್ಟಿಗೆ ನಾಲ್ಕು ಟೊಮೆಟೊ ಆದ್ರೆ ಸಾಕು.
ನಾನು ಆಲ್ರೆಡಿ ಎರಡು ಮೊದಲೇ ಕಟ್ ಮಾಡಿದ್ದೆ, ಆಮೇಲೆ ಸಾಸ್ ತೋರಿಸ್ಲಿಲ್ಲ ಅನ್ನೋದಕ್ಕೋಸ್ಕರ ಎರಡಷ್ಟೇ ಟೊಮೆಟೊ ಕಟ್ ಮಾಡೋ ತೋರ್ಸಾತೀನಿ. ಅದಕ್ಕೇನೂ ಇಲ್ಲ, ಎರಡು ಟೊಮೆಟೊ ಮತ್ತು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕೀನಿ ಅಷ್ಟೇ. ಅದನ್ನು ನೋ ನೀಟಾಗಿ ರುಬ್ಬಬೇಕು, ಎಲ್ಲಿ ಅದು ಟೊಮೆಟೊ ಸಿಪ್ಪೆ ಅದು ಉಳಿದೇ ಇರೋ ಥರ, ಅಂದ್ರೆ ಸಾಸು ನೀಟಾಗಿ ರೆಡಿ ಆಗುತ್ತೆ. ಈಗ ಗೋಬಿ ಫ್ರೈ ಮಾಡೋಕ್ಕೋಸ್ಕರ ಎಣ್ಣೆ ಹಾಕೊಳತ್ತೀನಿ. ಬೇಗನೂ ಮಾಡ್ಬೋದು ಇದು, ಸಾಸ್ಕಿಂತನೂ ಹಾಗೆ ಡ್ರೈ ತಿನ್ನೋಕ್ಕೂ ಚೆನ್ನಾಗಿರ್ತೈತಿ ಮತ್ತು ಸಾಸ್ ಜೊತೆನೂ ಚೆನ್ನಾಗಿರ್ತೈತಿ. ಈಗ ನಾನು ಇಲ್ಲಿ ಎಣ್ಣೆ ಕಾಯತ್ತನ ಅಂದ್ಕೊಂಡು ಅದು ಏನು ಹಿಟ್ಟು ನಾದಿಟ್ಟಿದ್ನಲ್ಲ, ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳತ್ತೀನಿ. ಅದನ್ನೇನು ರೌಂಡಾಗನೇ ಇರಬೇಕು ಅಂತೇನಿಲ್ಲ, ಯಾವ ಥರ ಇದ್ದರೂ ನಡಿತೈತಿ. ಚಿಕ್ಕ ಚಿಕ್ಕದು ಒಂದು ಚಾಕ್ಲೇಟ್ ಸೈಜ್ನಷ್ಟು ಕ ರೌಂಡ್ ಮಾಡಿ ಅಂದ್ರೆ ಬೇಗ ಕಾಯಕ್ಕೆ ಹಾಕಕ್ಕೆ ಈಸಿ ಆಗುತ್ತೆ ಅನ್ನೋಕ್ಕೋಸ್ಕರ ಅಲ್ಲಿ ಮಾಡಿ ಇಟ್ಕೊಂಡು ಈಗ ಒಂದೊಂದೇ ಬಿಡ್ತಾಯಿದ್ದೀನಿ ಎಣ್ಣೆ ಒಳಗೆ. ನಾ ಏನು ರೌಂಡ್ ಶೇಪ್ ಅಂತೇನು ಮಾಡಿಲ್ಲ, ಹಿಟ್ಟು ನಾದಿಟ್ಟು ನಾನು ಸಾಸ್ ಒಂದು ರೆಡಿ ಮಾಡೀನಿ ಅಷ್ಟೇ. ಅಷ್ಟೊತ್ತೇ ಸಾಕು, ಒಂದು ಎರಡು ನಿಮಿಷ ಆದ್ರೆ ಹಿಟ್ಟು ನೆನೆಯೋಕೆ. ಮತ್ತು ಅದೇನು ತಳ ಹಿಡಿಯಂಗಿಲ್ಲ, ಏನೂ ಇಲ್ಲ. ಸ್ವಲ್ಪ ಮೊದಲೇ ಎಣ್ಣೆ ಜೋರಾಗಿ ಕಾಯಿಸಿ ಆಮೇಲೆ ಸಣ್ಣಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು, ಇಲ್ಲಾಂದ್ರೆ ಒಳಗೆ ಬೆಂದಿರಲ್ಲ, ಮೇಲಷ್ಟೇ ಏನಾಗುತ್ತೆ ಫುಲ್ ಬ್ರೌನ್ ಕಲರ್ ಆಗುತ್ತೆ. ಅದಕ್ಕೆ ನೀಟಾಗಿ ನಿಧಾನಕ್ಕೆ ಫ್ರೈ ಮಾಡಿಕೊಡ್ರಿ, ಸ್ವಲ್ಪ ಕ್ರಿಸ್ಪಿಯಾಗೆ ಫ್ರೈ ಮಾಡ್ಕೊಳ್ರಿ. ಯಾಕಂದ್ರೆ ಸ್ವಲ್ಪ ಕ್ರಿಸ್ಪಿ ಆಯಿತು ಅಂದ್ರೆ ಅವಾಗ ಸಾಸ್ನ್ಯಾಗ ಹಾಕಿದಾಗ ಸ್ವಲ್ಪ ಮೆತ್ತಗಾದಂಗೆ ಆಗುತ್ತೆ ಅಷ್ಟೇ. ಮೊದಲೇ ನಾವು ಮೆತ್ತಗೆ ಮಾಡ್ಕೊಂಡ್ವಿ ಅಂದ್ರೆ ಸಾಸ್ದಾಗ ಹಾಕಿದಾಗ ಫುಲ್ ಮೆತ್ತಗಾದಂಗೆ ಆಗುತ್ತೆ. ಅದು ನಾನು ಮಸಾಲೆ ಖಾರ ಹಾಕಿದ್ದಕ್ಕೋಸ್ಕರ ಕಲರ್ ಹಾಕೋ ಅವಶ್ಯಕತೆಯೂ ಇಲ್ಲ, ಯಾಕಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಇದೇ ಇರುತ್ತಲ್ಲ, ಕಲರು ರೆಡ್ಡಾಗೆ ಬರುತ್ತೆ. ಸೇಮ್ ಅಂಗಡಿಯಲ್ಲಿ ಹೆಂಗಿರುತ್ತಲ್ಲ ಅದೇ ಥರನೇ ಇರುತ್ತೆ. ಒಂದು ಕ್ಯಾಬೇಜ್ನಾಗೆಲ್ಲ ಒಂದು ಮೂರು ನಾಲ್ಕು ಪ್ಲೇಟ್ನಷ್ಟು ನಾವು ಗೋಬಿನ ರೆಡಿ ಮಾಡ್ಕೋಬೋದು. ನಾನು ಅರ್ಧ ಕ್ಯಾಬೇಜ್ ಅಷ್ಟೇ ಯೂಸ್ ಮಾಡಿದ್ದು, ಅರ್ಧ ಪಲ್ಯ ಮಾಡಿದ್ದೆ, ಇನ್ನು ಅರ್ಧ ಗೋಬಿ ಮಾಡೋಕ್ಕಂತ ಎತ್ತಿಟ್ಕೊಂಡಿದ್ದೆ. ನೋಡಿ ನೋಡಿದ್ರು ಗೊತ್ತಾಗುತ್ತೆ ಅನ್ಸುತ್ತೆ, ಸೇಮ್ ಅಂಗಡಿಯಾಗ ಹೆಂಗಿರುತ್ತೆ ಅದೇ ಥರನೇ ರೆಡಿ ಆಗುತ್ತೆ.
ಅಂದ್ರೆ ಸ್ವಲ್ಪ ಗ್ಯಾಸು ಸ್ಲೋ ಇಟ್ಕೊಂಡು ಮಾಡಿದ್ವಿ ಅಂದ್ರೆ ಒಳಗೂ ಕ್ರಿಸ್ಪಿಯಾಗಿರುತ್ತೆ, ಹೊರಗೂ ಕ್ರಿಸ್ಪಿ ಆಗುತ್ತೆ. ಇಲ್ಲ ಗ್ಯಾಸ್ ಜೋರಾಗಿ ಇಟ್ಕೊಂಡ್ವಿ ಅಂದ್ರೆ ಏನಾಗುತ್ತೆ, ಹೊರಗೆಲ್ಲ ಬ್ರೌನ್ ಕಲರ್ ಆಗುತ್ತೆ, ಒಳಗೆ ಹಂಗೆ ಹಿಟ್ಟು ಹಿಟ್ಟು ಥರ ಇರುತ್ತೆ. ಅದಕ್ಕೆ ಸ್ವಲ್ಪ ಸಣ್ಣಗೆ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ರಿ. ನಾನೊಂದು ಮೂರು ಪ್ಲೇಟ್ನಷ್ಟಷ್ಟು ಗೋಬಿ ಮಾಡಿದ್ದು, ನಾವು ನಾಲ್ಕು ಜನ ಅದ್ರ ಮೂರು ಪ್ಲೇಟ್ನಷ್ಟು ಮಾಡಿದ್ದೆ. ನೋಡಿರಿ, ನಾನೇನು ಶೇಪ್ ರೌಂಡ್ ಅಂತ ಏನು ಹಾಕಿಲ್ಲ, ಹಾಗೆ ಸುಮ್ಮನೆ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ವಾಪಸ್ಸು ಹಾಕಿನಿ. ಈಗ ಇವಾಗ ನೋಡಿರಿ, ಸೇಮ್ ಅಂಗಡೀಲಿ ಗೋಬಿ ಮಾಡಿ ಇಟ್ಕೊಂಡಿರ್ತಾರಲ್ಲ ಅದೇ ಥರನೇ ಕಲರ್ ಬಂದೈತಿ. ಗೋಬಿ ಕರಿದ ಮೇಲೆ ಅದೇ ಎಣ್ಣೆಲಿ ನಾನು ವಾಪಸ್ಸು ಸಾಸ್ ಮಾಡ್ಕೋತೀನಿ, ಮನ್ಯಾಗನೇ ಟೊಮೆಟೊ ಸಾಸ್ನ. ಈಗ ಆ ಎಣ್ಣೆ ಸೋಸಿ ಅದೇ ಬಾಣಲಿಗೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕರಿಬೇವು, ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಸುಮ್ಮನೆ ಅದೇನು ಖಾರಕ್ಕಂತಲ್ಲ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಆಮೇಲೆ ಟೊಮೆಟೊ ಸಾಸ್ನ ನಾವು ಟೊಮೆಟೊ ನೀರನ್ನ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕಬೇಕಷ್ಟೇ. ಟೊಮೆಟೊ ಸಾಸು ಸೇಮ್ ರೆಡಿಮೇಡ್ ಹೆಂಗಿರುತ್ತೆ ಹಂಗೆ ರೆಡಿ ಆಗುತ್ತೆ. ನಾನು ಅಷ್ಟು ಗೋಬಿಗೆ ಐದು ಟೊಮೆಟೊ ಹಾಕಿದ್ದೆ. ಅದು ಟೊಮೆಟೊ ಹುಳಿ ಅಂಶ ಹೋಗುತ್ತ ನಾನು ಒಂದು ಸ್ವಲ್ಪ ಫ್ರೈ ಮಾಡ್ಬೇಕಂದ್ರೆ ಹಸಿ ಹಸಿ ವಾಸನೆ ಟೊಮೆಟೊದು ಹೋಗುತ್ತನ ಅಂಥೇಳಿ. ಸೇಮ್ ರೆಡಿಮೇಡ್ ಹೆಂಗಿರುತ್ತೆ ಅದೇ ಥರ ಸಾಸ್ ಇರುತ್ತೆ. ನಿಮಗೆ ಜಾಸ್ತಿ ಬೇಕಾಯಿತು ಅಂದ್ರೆ ಜಾಸ್ತಿ ಟೊಮೆಟೊನ ರುಬ್ಕೋಬೇಕಷ್ಟೇ. ನಾನು ಅದಕ್ಕೆ ಆಗುವಷ್ಟು ಟೊಮೆಟೊನ ರುಬ್ಕೊಂಡೀನಿ. ಟೊಮೆಟೊಕ್ಕೆ ನೀನು ಹಾಕಿಲ್ಲ ರುಬ್ಬಕ್ಕೆ, ಕೊತ್ತಂಬರಿ ಒಂದು ಹಾಕಿದ್ದೆ ಅಷ್ಟೇ, ಬಿಟ್ಟರೆ ಮತ್ತೇನು ಹಾಕಿಲ್ಲ. ಇವಾಗ ಉಪ್ಪು, ಖಾರದ ಪೌಡ್ರು, ಇನ್ನೊಂದು ನಾನು ಬ್ಯಾಡಗಿ ಮೆಣಸಿನ್ಕಾಯಿದಲ್ಲ ಅದು ಖಾರ, ಹಂಗಾಗಿ ಯಾವ ಕಲರ್ ಗಿಲರ್ ಏನು ಮಿಕ್ಸ್ ಮಾಡಿಲ್ಲ. ಸೇಮ್ ರೆಡ್ ಕಲರೇ ಇತ್ತು, ಹಾಗಾಗಿ ಯಾವ ಕಲರ್ನು ಏನು ಮಿಕ್ಸ್ ಮಾಡಿಲ್ಲ. ಮತ್ತು ಕಲರು ಚೆನ್ನಾಗೇ ಬರುತ್ತದು. ಮತ್ತು ಇನ್ನೊಂದು ಹುಳಿ ಇರೋದಕ್ಕೋಸ್ಕರ ಟೊಮೆಟೊ ಸಾಸಿಗೆ ಏನು ಮಾಡ್ಬೇಕಂದ್ರೆ ಸಕ್ಕರೆ ಹಾಕಬೇಕು. ಇವಾಗ ನಾನು ಸಕ್ಕರೆನೂ ಆ್ಯಡ್ ಮಾಡ್ತೀನಿ, ಯಾಕಂದ್ರೆ ಒಬ್ಬೊಬ್ಬರು ಸ್ಕಿಪ್ ಮಾಡ್ತಿರ್ತಾರಲ್ಲ, ಸ್ಕಿಪ್ ಮಾಡಬಾರ್ದು. ಅದು ಶುಗರ್ ಹಾಕಿದ್ರೆ ಹುಳಿ ಮತ್ತು ಸಿಹಿ ಎರಡು ಈಕ್ವಲ್ ಆದ್ರೆ ಟೇಸ್ಟು ಚಂದ ಅನ್ಸುತ್ತೆ. ಒಂದು ಐದು ನಿಮಿಷ ಕುದಿಸ್ಕೋಬೇಕಾಗತ್ತೆ, ಯಾಕಂದ್ರೆ ಟೊಮೆಟೊದ ಹಸಿ ಸ್ಮೆಲ್ ಹೋಗುತ್ತನ ಅಂಥೇಳಿ.
ಯಾಕಂದ್ರೆ ಮನ್ಯಾಗ ಗೋಬಿ ಮಾಡಿದ್ವಿ ಅಂದ್ರೆ ಜಾಸ್ತಿ ಗೋಬಿ ಮಾಡಿರ್ತೀವಿ, ಹಾಗಾಗಿ ಸಾಸ್ ಜಾಸ್ತಿ ಬೇಕಾಗಿರುತ್ತೆ. ರೆಡಿಮೇಡ್ ಸಾಸ್ ಹಾಕಿದ್ವಿ ಅಂದ್ರೆ ನಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅನ್ಸಂಗಿಲ್ಲ, ಕಡಿಮೆ ಸಾಸ್ ಆಗುತ್ತೆ. ಅದಕ್ಕೆ ಮನ್ಯಾಗ ಸಾಸು ರೆಡಿ ಮಾಡ್ಕೊಳ್ರಿ. ಸೇಮ್ ಹೊರಗಿಂದ ಹೆಂಗಿರುತ್ತೆ ಸೇಮ್ ಅದೇ ಥರನೇ ಟೇಸ್ಟು ಇರುತ್ತೆ, ಅದೇ ಥರ ಸಾಸೂ ಇರುತ್ತೆ. ಆದ್ರೆ ಒಂದು ಸ್ವಲ್ಪ ಒಂದು ಐದು ನಿಮಿಷ ಜಾಸ್ತಿ ಕುದಿಸ್ಕೋಬೇಕಾಗತ್ತೆ ಅಷ್ಟೇ, ಯಾಕಂದ್ರೆ ಹಸಿ ಸ್ಮೆಲ್ ಹೋಗೋತನ ಅಂಥೇಳಿ. ನೋಡ್ರಿ ಇವಾಗ ಅನ್ಸುತ್ತೆ ರೆಡಿಮೇಡ್ ಸೇಮ್ ಸಾಸ್ ಹೆಂಗಿರುತ್ತೆ ಹಂಗೆ ಅದು ಕುದ್ದ ಮೇಲೆ. ಇವಾಗ ನಾನು ಗೋಬಿ ಆ್ಯಡ್ ಮಾಡ್ಕೊಳತ್ತೀನಿ. ಇನ್ನೊಂದು ಏನಂದ್ರೆ ಗೋಬಿ ಮೆತ್ ಇದು ಪೂರ್ಣ ಆರಿರಬೇಕು, ಬಿಸಿ ಬಿಸಿ ಗೋಬಿ ಇರಬಾರ್ದು. ಸಾಸ್ ಬಂದು ಬಿಸಿಯಾಗಿರಬೇಕು, ಅಂದ್ರೆ ಕರೆಕ್ಟ್ ಆಗುತ್ತೆ. ಇಲ್ಲಾಂದ್ರೆ ಗೋಬಿ ಏನಾಗ್ಬಿಡುತ್ತೆ, ಫುಲ್ ಮೆತ್ತಗಾದಂಗೆ ಆಗ್ಬಿಡುತ್ತೆ. ಅದು ಫುಲ್ ಕ್ರಿಸ್ಪಿ ಇರಬೇಕು, ಇದು ಬಂದು ಸಾಸು ಬಿಸಿಯಾಗಿರಬೇಕು. ಆವಾಗ ಅದು ಕರೆಕ್ಟಾಗಿ ಗೋಬಿ ಕ ನೀಟಾಗಿರುತ್ತೆ. ಇಲ್ಲಾಂದ್ರೆ ಫುಲ್ ಸಾಫ್ಟ್ ಆದಂಗೆ ಆಗ್ಬಿಡುತ್ತೆ. ಅದನ್ನೊಂದು ನೆನಪಿಟ್ಕೊಳ್ರಿ, ಯಾಕಂದ್ರೆ ಬಿಸಿ ಬಿಸಿ ಗೋಬಿಗೆ ಬಿಸಿ ಬಿಸಿ ಸಾಸ್ ಹಾಕಬಾರ್ದು. ಗೋಬಿ ಬಂದು ಆರಿರಬೇಕು, ಸಾಸ್ ಬಂದು ಬಿಸಿ ಇರಬೇಕು ಅಷ್ಟೇ. ಅಂದ್ರೆ ಬಿಸಿ ಗ್ಯಾಸ್ ಮೇಲೆ ಇಟ್ಕೊಂಡೆ ಅದನ್ನೆಲ್ಲ ನಾನು ಹೊಳ್ಳ ಹೊಳ್ಳಾಡಿಸಿ ಆಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಕ್ಯಾಬೇಜು ಕಟ್ ಮಾಡಿರೋದು ಮೇಲೆ ಹಾಕ್ತಾಯಿದ್ದೀನಿ ಅಷ್ಟೇ.